ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ನಾನು ಇವತ್ತು ನಿಮಗೆ ತೋರ್ಸೋಕ್ಕೆ ಹೊರಟಿರೋ ವಿಡಿಯೋ ಬಂದು ಶೂದು. ಏನಕ್ಕೆ ಶೂ ತೋರಿಸ್ತಾ ಇದ್ದೀನಪ್ಪ ಅಂದರೆ, ಆನ್ಲೈನಲ್ಲಿ ಬುಕ್ ಮಾಡಿ ತರಿಸ್ಕೊಳೋದು ಚೆನ್ನಾಗಿರಲ್ಲ ಅಂತ ಕೆಲವೊಬ್ಬರೆಲ್ಲ ಹೇಳ್ತಾ ಇರ್ತಾರೆ, ಅಥವಾ ನಿಮಗೂ ಅನುಭವ ಆಗಿರ್ಬೋದು. ಸೊ ಹಂಗಾಗ್ಬಿಟ್ಟು ಒಂದು ಸತಿ ತೋರಿಸೇ ಬಿಡೋಣ ಅಂದ್ಬಿಟ್ಟು ಆನ್ಲೈನ್ ಬುಕ್ಕಿಂಗ್ ಮಾಡಿ ತರಿಸ್ಕೊಂಡು ರಿವ್ಯೂ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು ಬಂದು ಚಿಕ್ಕ ಮಕ್ಳಿಗೆ, 12 ಇಯರ್ಸ್ ಮಕ್ಳಿಗೆ ಶೂ ಆರ್ಡ್ರ್ ಮಾಡಿರೋದು. ಬಟ್ ಆರ್ಡ್ರ್ ಮಾಡಿರೋ ಕಲರ್ ಚೆನ್ನಾಗಿದೆ, ಅದೇ ಸೈಜು ಕೂಡ ಬಂದಿದೆ, ಪರವಾಗಿಲ್ಲ. ನೀವು ನೋಡ್ತಾ ಇದ್ದೀರಲ್ವಾ, ನಾವು ಬ್ಲೂ ಕಲರ್ ಆರ್ಡ್ರ್ ಮಾಡಿದ್ವಿ, ಬ್ಲೂ ಕಲರೇ ಬಂದಿದೆ. ಅದೇ ಸೈಜ್ ಸಮೇತ ಕೊಟ್ಟೋಗಿದ್ದಾರೆ. ಹೇಳಿರೋ ಡೇಟ್ಗಿಂತ ಒನ್ ಡೇ ಮುಂಚೆನೇ ಕೊಟ್ಟಿರೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ಇನ್ನೊಂದು, ಡೈಲಿ ಯೂಸ್ಗೆ ಶೂನ ಈ ಥರ ಶೂನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇದು ಮಕ್ಕಳಾದರೆ ಸ್ಕೂಲ್ಗೆ ಹೋಗ್ತಾ ಇರ್ತಾರೆ, ಬಟ್ ಯಾವಾಗಲೂ ಅಪರೂಪಕ್ಕೆ ಹಾಕ್ಕೊತಾರೆ, ಹಂಗಾಗ್ಬಿಟ್ಟು ಏನೂ ಆಗೋಲ್ಲ. ಬಟ್ ಡೈಲಿ ಯೂಸ್ ಮಾಡೋರು ಬೇರೆ ಅಂಗಡಿಯಲ್ಲಿ ಹೋಗ್ಬಿಟ್ಟು ನೋಡಿಬಿಟ್ಟು ಚೆನ್ನಾಗಿರೋದೇ, ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಚೆನ್ನಾಗಿರೋದು ತೊಗೊಳ್ಳಿ. ಯಾಕಂದರೆ ಇದು ಕಮ್ಮಿ ರೇಟ್ ಆಗಿರೋದ್ರಿಂದ ಏನೋ ಅಪರೂಪಕ್ಕೆ ಹಾಕ್ಕೊಳೋದ್ರಿಂದ ಪರವಾಗಿಲ್ಲ. ಡೈಲಿ ಯೂಸ್ಗೆ ಹಾಕ್ಕೊಂಬಿಟ್ರೆ ಇದು ಒಂದು ಮಂತು ಬರಲ್ಲ ಅನಿಸುತ್ತೆ. ಬಟ್ ಪರವಾಗಿಲ್ಲ, ನೋಡೋಕ್ಕೆ ತುಂಬಾ ಚೆನ್ನಾಗಿದೆ, ಲುಕ್ಕಾಗೂ ಕಾಣ್ತಾ ಇದೆ. ಬಟ್ ಏನಪ್ಪ ಅಂತಂದರೆ, ಕೆಲವರು ಡ್ಯೂಟಿಗಳ್ಗೆ ಹೋಗ್ತಾ ಇರ್ತಾರಲ್ಲ, ಅವ್ರು ಡೈಲಿ ಯೂಸ್ ಮಾಡೋದಕ್ಕೆ ಇಂಥವೇ ಚೆನ್ನಾಗಿರುತ್ತೆ. ಯಾಕಂದರೆ ಡಿಫ್ರೆಂಟ್ ಡಿಫ್ರೆಂಟ್ಸ್ ಕಲರ್ಸ್ ಹಾಕ್ಕೊಂಡು ಹೋಗ್ಬೋದು. ಡೈಲಿ ಒಂದೊಂದು ಚೇಂಜ್ ಮಾಡೋ ಥರ ಒಂದು 3-4 ಜೊತೆ ತೊಗೊಂಡು ಇಟ್ಕೊಂಬಿಟ್ರೆ ಡೈಲಿ ಒಂದೊಂದು ಹಾಕ್ಕೊಳಕ್ಕೆ ಚೆನ್ನಾಗಿ ಕಾಣುತ್ತೆ ಮತ್ತು ಲುಕ್ಕಾಗೂ ಕಾಣ್ತಾ ಇರುತ್ತೆ. ನೋಡಿದವ್ರಿಗೂ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಸೊ ಹಂಗಾಗ್ಬಿಟ್ಟು ಮಕ್ಕಳು ಅಷ್ಟೇ ತುಂಬ ಇಷ್ಟಪಡ್ತಾರೆ ಶೂಗಳ್ನ. ಎಲ್ಲಾದರೂ ಹೋದರೆ ಅಫಿಷಿಯಲಾಗಿ ಚೆನ್ನಾಗಿರುತ್ತೆ ಅಂತ. ಸ್ಲಿಪ್ಪರ್ಸ್ಗಿಂತ ಶೂ ಬೆಸ್ಟು. ಯಾಕಂತಂದರೆ ಮಕ್ಕಳು ಪದೇ ಪದೇ ತೆಗಿಯೋಲ್ಲ, ಏನೂ ಇಲ್ಲ. ಈ ಸ್ಲಿಪ್ಪರ್ಸ್ ಆದರೆ ಹಂಗಲ್ಲ, ಎಲ್ಲಂದ್ರೆ ಅಲ್ಲೇ ಹಾಕೊಂಬಿಟ್ಟು ಮರ್ತೋಗ್ತಾ ಇರ್ತಾರೆ. ಸೊ ಹಂಗಾಗಿ ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.